ಬೋಲೋ ಕಾಂಗ್ರೆಸ್ ಪಾರ್ಟಿ ಕೆ, ಸಿದ್ದರಾಮಯ್ಯ ಸಾಹೇಬರಿಗೆ, DK ಶಿವಕುಮಾರ್ಗೆ, ಯತೀಂದ್ರಣ್ಣಕ್ಕೆ.
ಧಿಕ್ಕಾರ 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 ಧಿಕ್ಕಾರ. 420 ಬಿಜೆಪಿ ಸರ್ಕಾರಕ್ಕೆ, 420 ಬಿಜೆಪಿ ಸರ್ಕಾರಕ್ಕೆ ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ, ಎಲ್ಲಿಯವರೆಗೆ ಹೋರಾಟ, ಎಲ್ಲಿಯವರೆಗೆ ಹೋರಾಟ? 420 ಜೆಡಿಎಸ್ಗೆ, TR ಅಶೋಕನಿಗೆ, 420 BV ಚಂದ್ರನಿಗೆ ಧಿಕ್ಕಾರ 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 ಧಿಕ್ಕಾರ. ಯಾತಕ್ಕಾಗಿ ಹೋರಾಟ, ಎಲ್ಲಿಯವರೆಗೆ ಹೋರಾಟ? ಧಿಕ್ಕಾರ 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 ಧಿಕ್ಕಾರ.
ಎಲ್ಲರೂ ಕೂಡ ವಿರೋಧ ಪಕ್ಷದವರು ದೊಡ್ಡ ಹುನ್ನಾರ ಮಾಡಿ ಮುಖ್ಯಮಂತ್ರಿ ಸ್ಥಾನದಿಂದ ಹೇಗಾದರೂ ಮಾಡಿ ನಮ್ಮ ಸಿದ್ದರಾಮಯ್ಯ ಸಾಹೇಬ್ರನ್ನ ಕೆಳಗಡೆ ಇಳಿಸ್ಬೇಕು ಅಂತೇಳಿ ದೊಡ್ಡ ಹುನ್ನಾರ ಮಾಡ್ತಾಯಿದ್ದಾರೆ. ಆ ಹುನ್ನಾರವನ್ನು ಖಂಡಿಸಿ ಪ್ರತಿಭಟನೆ ಮಾಡ್ತಾಯಿದ್ದೀವಿ. ದಿನನಿತ್ಯ ನೀವು ನೋಡಿರ್ಬೋದು, ಪೇಪರಲ್ಲಾಗಿರ್ಬೋದು, ಪೇಪರ್ ಓದದ ಅಂತ ಪೇಪರ್ ತೆಗೆದ್ರೆ ಪೇಪರಲ್ಲೂ ಕೂಡ ಸಿದ್ದರಾಮಯ್ಯ, TV ನೋಡೋಣ ಅಂತ ಮಾಧ್ಯಮಗಳು ಆನ್ ಮಾಡಿದ್ರೆ ಅಲ್ಲೂ ಕೂಡ ಸಿದ್ದರಾಮಯ್ಯ, ಮೊಬೈಲ್ ನೋಡೋಣ ಅಂದರೆ ಅಲ್ಲೂ ಕೂಡ ಸಿದ್ದರಾಮಯ್ಯ. ಸಿದ್ದರಾಮಯ್ಯ ಬಿಟ್ಟು ನಿಮಗೆ ವಿಚಾರ ಇಲ್ವಾ? ನಿಮಗೆ ರಾಜ್ಯದಲ್ಲಿ ಇನ್ನೇನು ಬೇರೆ ವಿಚಾರಗಳಿಲ್ವಾ? ಏನೂ ಆಗ್ತಾಯಿಲ್ವಾ ನಿಮಗೆ? ಸಿದ್ದರಾಮಯ್ಯನ ಹೆಂಗಾರ ಮಾಡಿ ಹುನ್ನಾರ ಮಾಡಿ ಕೆಳಗಡೆ ಇಳಿಸಿದ್ರೆ ಹೆಂಗಾರು ನಾವು ಅಧಿಕಾರಕ್ಕೆ ಬರಬೇಕು ಅನ್ನೋದೆಲ್ಲ ನಿಮ್ಮ ಭ್ರಮೆನ ಬಿಟ್ಬಿಡಿ. ಒಂದು, ಈಗಾಗಲೇ ದಿನನಿತ್ಯ ಸ್ನೇಹಮಯಿ ಕೃಷ್ಣವರಾಗಿರ್ಬೋದು, ಹಾಗೆ BJPಯವರಾಗಿರ್ಬೋದು, ಈಗಾಗಲೇ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೋರಿದರು, ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದಾರೆ. ಈಗಾಗಲೇ ಲೋಕಾಯುಕ್ತದಲ್ಲಿ ತನಿಖೆ ನಡೀತಾ ಇದೆ. ಯಾವುದು ಮೂಡ ಹಗರಣ, ಮೂಡ ಹಗರಣ ಅಂತ ಹೇಳ್ತಾರಲ್ಲ, ಆರೋಪ ತನಿಖೆ ಆಗ್ತಾ ಇದೆ. ನಾನು ನಿಮ್ಮ ಮಾಧ್ಯಮಗಳ ಮೂಲಕ ಒಂದು ಎಚ್ಚರಿಸ್ತೀನಿ, ಬಾಯಿ ಮುಚ್ಕೊಂಡಿರಬೇಕು ವರದಿ ಬರೋವರೆಗೂ. ವರದಿ ಬರೋ ತನಕ ಬಾಯಿ ಮುಚ್ಕೊಂಡಿರಬೇಕು. ಹೇಳೋರಿಲ್ಲ ಕೇಳೋರಿಲ್ಲ ಅಂತ ವರದಿ ಬರ್ತದೆ, ವರದಿ ಬಂದಾದಮೇಲೆ ಸಾಹೇಬ್ರು ಪರವಾಗಿ ಬರ್ತದೆ. ಅವ್ರು ಆಸ್ತಿ ಮಾಡ್ಬೇಕಂದ್ರೆ ಇಷ್ಟು ವರ್ಷ ಬೇಕಾಗಿರಲಿಲ್ಲ ಸ್ವಾಮಿ, ಇನ್ನೂ ಬೇಜಾನ್ ಮಾಡಿ ತಿನ್ಬೋದಿತ್ತು. ಆ ವ್ಯಕ್ತಿ ಅಂಥವ್ರಲ್ಲ. ಇರಲಿ, ಆರೋಪ ಮಾಡಿದ್ದೀರಾ, ಆರೋಪನ ಎದುರಿಸ್ತೀವಿ. ಆರೋಪ ಅವ್ರ ಪರವಾಗಿ ಆರೋಪ ಮಾಡಿರೋದು ಅವ್ರ ಪರವಾಗಿ ತೀರ್ಪು ಬರ್ತದೆ. ಅಲ್ಲಿವರೆಗೂ ಬಾಯಿ ಮುಚ್ಕೊಂಡು ಎಲ್ಲರೂ ಇರಬೇಕು. ಇವತ್ತು ಸ್ಯಾಂಪಲ್ ತೋರಿಸಿದ್ದೀವಿ. ಇನ್ನು ಮುಂದೆ ಇದೇ ರೀತಿ ಆದರೆ ಇಡೀ ರಾಜ್ಯಾದ್ಯಂತ ಪ್ರತಿಭಟನೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. BJP ಅವ್ರಿಗೆ ಓಡಾಡೋಕೆ ಬಿಡಲ್ಲ, ಮನೆ ಮುಂದೆ ಕೂತ್ಕೋತೀವಿ. ತಗ್ಸಿ ಮುಡಾದಲ್ಲಿ ಕಾಂಗ್ರೆಸ್ ಅವರೇನ ಮಾಡಿರೋದು, ತಗ್ಸಿ ಸ್ವಾಮಿ. ಎಷ್ಟು ಸರ್ಕಾರ ಬಂದು ಹೋಗೈತೆ, ಯಾರ್ಯಾರು ಸೈಟ್ಗಳೈತೆ ಅಂತ ತಗ್ಸಿ. 50:50 ಅನುಪಾತದಡಿಲಿ ಇದೆಲ್ಲ ಬಿಟ್ಬಿಡ್ಬೇಕು. ಆಮೇಲೆ ಇನ್ನೊಂದು, ನನ್ನ ತಾಯಿ ಸಮಾನಾದಂತಹ ನಮ್ಮ ಸಿದ್ದರಾಮಯ್ಯ ಸಾಹೇಬ್ರವರ ಪತ್ನಿಗೆ ಇವತ್ತು ದೊಡ್ಡ ನಷ್ಟವನ್ನು ಇವರು BJPಯವ್ರು ಮಾಡಿದ್ದಾರೆ. ಆ ತಾಯಿ ಚಾಮುಂಡಿ ಬೆಟ್ಟಕ್ಕೆ ಬಂದ್ರೂ ಕೂಡ ಸರ್ತಿ ಸಾಲಿನಲ್ಲಿ ನಿಂತ್ಕೊಂಡು ಬರ್ತಾರೆ. ಯಾವುದೇ ರೀತಿ ಮುಖ್ಯಮಂತ್ರಿ ಆಗಿರೋ ಕೂಡ ಯಾವುದೇ ರೀತಿ ಅವರು ಇನ್ಫ್ಲೂಯೆನ್ಸ್ ಯೂಸ್ ಮಾಡಲ್ಲ ಅಂತ ನನ್ನ ತಾಯಿನ ಇವತ್ತು ಇವರು ಬೀದಿಲಿ ಬರೋ ಹಾಗೆ ಮಾಡಿದ್ರಲ್ಲ, ಒಳ್ಳೇದಾಗ್ತದೇನ್ರಿ ನಿಮಗೆ? ಒಳ್ಳೇದಾಗ್ತದ? ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ. ಮಿಸ್ಟರ್ ವಿಜೇಂದ್ರ ಅವರೇ, ನಿಮ್ಮ ಅಪ್ಪನ ಥರ ಏನಾದರೂ ಚೆಕ್ಕಲ್ಲಿ ಭ್ರಷ್ಟಾಚಾರ ಮಾಡಿದ್ರೆ ಅಧಿಕೃತವಾಗಿ ಮಾಡಿದ್ರೇನ್ರಿ? ಅದಕ್ಕೇನ್ರಿ ಕೊಡ್ಬೇಕೇನ್ರಿ? ಬಾಯಿ ಮುಚ್ಕೊಂಡಿರ್ಬೇಕು ಅಲ್ಲಿವರೆಗೂ. ವರದಿ ಬಂದಾದ್ಮೇಲೆ ಮಾತಾಡ್ತೀವಿ, ಅಲ್ಲಿ ತನಕ ಬಾಯಿ ಮುಚ್ಕೊಂಡಿರ್ಬೇಕು.
50-50 ಅನುಪಾತದಲ್ಲಿ ಬಿಜೆಪಿ ಅವರು ಸೈಟ್ ಹೋಗಿದೆ ಅಂತಂದ್ರಲ್ಲ, ಯಾರ್ಯಾರು ಹೋಗಿರ್ಬೋದು?
ತನಿಖೆ ಆಯ್ತಾ ಇದೆ, ತನಿಖೆ ವರದಿ ಬರ್ತದೆ, ಬಂದಾದ್ಮೇಲೆ ನಾವು ಇದ್ರ ಬಗ್ಗೆ ಮಾತಾಡ್ತೀರಿ.
ಅಲ್ಲ, ಈಗ ವಕ್ಫ್ ವಿಚಾರ ಮತ್ತೆ ಮೂಡ ಹಗರಣ ಆಗಿರ್ಬೋದು, ಈ ವಿಚಾರಕ್ಕೆಲ್ಲ ಪ್ರತಿಭಟನೆ ಧರಣಿ ಕೂತಿದ್ದಾರೆ ಜಿಲ್ಲಾ ಕಚೇರಿ ಮುಂಭಾಗ.
ತಗ್ಸಿ ಇವಾಗ
ಅದು ಪ್ರತಿಭಟನೆ ಬಿಜೆಪಿ ಅವರು.
ಮಾಡಲಿ ಅವರು, ವಿರೋಧ ಪಕ್ಷವರು ಏನೂ ಇಲ್ವಲ್ಲ ಕೆಲಸ, ಅವ್ರ ಕೆಲಸ ಅವ್ರು ಮಾಡಲಿ. ನಮ್ಮ ಡ್ಯೂಟಿ ನಾವು ಮಾಡ್ತೀವಿ. ನಾವು ಸಾಹೇಬ್ರ ಪರವಾಗಿ ಇದೀವಿ ಅಂತ ಒಂದು ದೊಡ್ಡ ಎಚ್ಚರಿಕೆ ಸಂದೇಶ ಇವತ್ತು ಕೊಡಬೇಕಾಯ್ತು, ಕೊಟ್ಟಿದ್ದೀವಿ. ಇದನ್ನು ಸ್ಯಾಂಪಲ್ಲು. ಮುಂದಕ್ಕೆ ಇದೇ ರೀತಿ ಇವ್ರು ಮಾಡ್ತಾಯಿದ್ರೆ ದೊಡ್ಡದಾಗಿ ತೋರಿಸ್ತೀರಿ ಏನು ಅಂತ.
ತಮ್ಮ ಹೆಸರು?